ಉಪ್ಪಿಟ್ಟು ಮಾಡಿದ್ದಾರೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ.
ನೋಡಿ ಫ್ರೆಂಡ್ಸ್, ಇನ್ನೂ ಟಿಫನ್ ಯಾರೂ ತಿಂದಿಲ್ಲ. ಬಿಸಿ ಬಿಸಿ ಉಪ್ಪಿಟ್ಟು ತಣ್ಣಗಾದರೆ ನನಗಂತೂ ಹೋಗಲ್ಲ. ಸೊ ನನ್ನ ಜೊತೆಗೆ ಇವ್ರು ತಿಂತೀಯಾ ಅಂತ ಕೇಳಿದೆ, ಸರಿ ತಿಂತೀನಿ ಅಂದು. ಆಹಾ, ಉಪ್ಪಿಟ್ಟು ಕಾಣ್ತಾ ಇಲ್ಲ ಅನ್ಸುತ್ತೆ. ರುಚಿ ರುಚಿಯಾದ ಬಿಸಿ ಬಿಸಿ ಉಪ್ಪಿಟ್ಟು. ಅದರಲ್ಲೂ ಈರುಳ್ಳಿ ಎಲ್ಲ ತುಂಬ ಚೆನ್ನಾಗಿ ಹಾಕಿದ್ದಾರೆ, ದಪ್ಪ ದಪ್ಪವಾಗಿ.
ತುಂಬ ಚೆನ್ನಾಗಿ ಮಾಡಿದ್ದಾರೆ.
ಯಾರು ತಿಂದಿಲ್ಲ ಫ್ರೆಂಡ್ಸ್. ವಿಡಿಯೋ ನೋಡಿದ್ರೆ ಎಲ್ಲರೂ ಬೈಕೋತಾರೆ, ಇವರೇನಪ್ಪ ಇಬ್ಬರೇ ಕುತ್ಕೊಂಡು ತಿಂದಿದ್ದಾರೆ ಅಂತ ಹೇಳಿ. ಅಂದರೆ ಖಾರ ತರಕ್ಕೆ ಹೋಗಿದ್ದಾರೆ, ನಮ್ಗೆ ಖಾರ ಇಷ್ಟ ಇಲ್ಲ, ಉಪ್ಪಿಟ್ಟು ಇಷ್ಟ. ಹಾಂ ಹಾಂ, ಸುಖ ಸ್ವರ್ಗ ಉಪ್ಪಿಟ್ಟು ತಿಂದರೆ. ಚೆನ್ನಾಗಿದೆ. ನನ್ನ ಜೊತೆಗೆ ಇವಳು ಬೈಸ್ಕೊತಾಳೆ.
ಯಾವಾಗ ತಿನ್ನೋದಲ್ಲಮ್ಮ?
ನಂಗೆ ಬಿಸಿ ಬಿಸಿ ಉಪ್ಪಿಟ್ಟು ಭಾಳ ಇಷ್ಟ.
ಉಪ್ಪಿಟ್ಟು ಮಾತ್ರ ಬಿಸಿ ತಿನ್ನೋಕ್ಕೆ ಚೆನ್ನಾಗದು.
ಬಿಸಿ ಚೆನ್ನಾಗಿ.
ಅವ್ರು ಖಾರ ತರಕ್ಕೆ ಹೋಗ್ತಾ ಇದ್ದಾರೆ, ಖಾರ ಬೇಡ ನಮಗೆ, ಖಾರ ಬೇಡ ಫ್ರೆಂಡ್ಸ್, ನಮಗೆ ಬಿಸಿ ಬಿಸಿ ಉಪ್ಪಿಟ್ಟು. ಮಿಕ್ಸಿ ಮಾಡಾಕ್ತೀರಾ?
ಏನು ಇದು ಹಸಿಮೆಣಸಿನ್ಕಾಯಿ, ಶುಂಠಿ, ಬೆಳ್ಳುಳ್ಳಿ.
ಬೆಳ್ಳುಳ್ಳಿ ಹಾಕ್ತೀರಾ? ಹೌದಾ? ಯಾವಾಗೂ ಹಾಕ್ತೀರಾ?
ಹ್ಞೂ, ಯಾವಾಗ ಹಾಕ್ತೀನಿ. ಅದು ಸ್ವಲ್ಪ ಉಪ್ಪಿಟ್ಟು ಜೀರ್ಣ ಆಕತ್ತೆ ರೀ.
ಅಯ್ಯೋ, ನಾನು ವೀಡಿಯೋ ಆದರೂ ಮಾಡ್ಕೋತಿದ್ನಲ್ರಿ.
ಉಪ್ಪಿಟ್ಟು ಜೀರ್ಣ ಆಗುತ್ತೆ, ಶುಂಠಿ ಬೆಳ್ಳುಳ್ಳಿ ಹಾಕಿದ್ರೆ.
ಅದೇ ಹೇಳಿದೆ ಅವರಿಗೆ.
ಹಾಂ.
ಹೇಳೋದು ವೀಡಿಯೋ ಆದರೂ ಮಾಡ್ಕೋತಿದ್ದೆ.
ಹ್ಞೂ.
ಅಲ್ಲಿ ಬಿಜಿ ಇದ್ರಲ್ಲಮ್ಮ, ಮತ್ತು ನಮ್ಗೆ ಬಂದಿದ್ದೆ ಲೇಟಾ, ಸ್ವಲ್ಪ ಬೇಗ ಬೇಗ ಮಾಡಿದ್ರಾಯ್ತು ಅಂತ ಮಾಡಿದ್ವಿ.
ಉಪ್ಪಿಟ್ಟು ತಿಂದು ಆಯಿತು. ಹಾಗೆ ಶಿವನ ಪೂಜೆ, ಸತ್ಯನಾರಾಯಣ ಸ್ವಾಮಿ ಪೂಜೆ ಎಲ್ಲನೂ ಇದೆ ಮನೇಲಿ. ಲಾಸ್ಟ್ ವಿಡಿಯೋದಲ್ಲಿ ನಾನು ಶಿವನ ಪೂಜೆದು ವಿಡಿಯೋ ಹಾಕಿದ್ದೆ. ಹಾಗೆ ಕಂಟಿನ್ಯೂ ವಿಡಿಯೋ ಇನ್ನೊಂದು ಇರುತ್ತೆ ಅಂತ ಹೇಳಿದೆ. ಸೊ ಇವತ್ತು ವಿಡಿಯೋ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಎಲ್ಲೂ ಸ್ಕಿಪ್ ಮಾಡದೆ ಕಂಪ್ಲೀಟಾಗಿ ಈ ವಿಡಿಯೋನ ನೋಡಿ. ಆ ಕಡೆ ಶಿವನ ಪೂಜೆ ಮಾಡಿದ್ವಿ, ಈ ಕಡೆ ಸತ್ಯನಾರಾಯಣ ಸ್ವಾಮಿ ಪೂಜೆಗೆ ನಾವು ಎಲ್ಲ ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ವಿ. ಶಿವನ ಪೂಜೆ ಆದ ತಕ್ಷಣವೇ ಎಲ್ಲರೂ ತಿಂಡಿ ಎಲ್ಲ ತಿಂದ್ಕೊಂಡು, ಆಮೇಲೆ ಅಣ್ಣ ಮತ್ತು ಅತ್ತಿಗೆ ಪೂಜೆ ಕೂರ್ತಾರಲ್ಲ, ಸೊ ಅವರಿಗೆ ಹಾಲು ಇಲ್ಲಾಂದರೆ ಅವಲಕ್ಕಿ, ಸಿಹಿ ಅವಲಕ್ಕಿ ಕೊಡಿ, ಟಿಫನ್ ಬೇಡ ಅಂತ ಹೇಳಿದ್ರು. ನಾವೆಲ್ಲ ಟಿಫನ್ ತಿನ್ಕೊಂಡ್ವಿ. ಇವರು ಸಿಹಿ ಅವಲಕ್ಕಿ ತಿಂದರು ಅನಿಸುತ್ತೆ. ಹಾಲು ಗೀಲು ಏನೋ ಕುಡಿದು ಕುತ್ಕೊಳ್ಳಿ ಅಂತ ಹೇಳಿದರು. ಸರಿ ಆಯಿತು ಅಂತ ಹೇಳಿ ಅವರಿಬ್ಬರು ತಿಂಡಿ ತಿನ್ಕೊಂಡಿಲ್ಲ, ನಾವೆಲ್ಲರೂ ತಿಂದ್ವಿ. ಆಮೇಲೆ ಭಟ್ರು, ಪುರೋಹಿತರು ಬಂದು ಪೂಜೆ ಎಲ್ಲ ಸ್ಟಾರ್ಟ್ ಮಾಡಿದರು. ಪೂಜೆಗೆಲ್ಲನೂ ಕ್ಲೀನಾಗಿ ಎಲ್ಲ ರೆಡಿ ಮಾಡಿದ್ವಿ. ಹೂವು, ಸತ್ಯನಾರಾಯಣ ಸ್ವಾಮಿ ಪೂಜೆ ಅಂದ ತಕ್ಷಣ ತುಳಸಿ ಮಾಲೆ ಅಂತೂ ಇಂಪಾರ್ಟೆಂಟಾಗಿ ಇರಲೇಬೇಕು. ಹಾಗೆ ನಾವು ಎರಡು ಕಳಸ ಇಡ್ತೀವಿ, ಲಕ್ಷ್ಮೀ ನಾರಾಯಣ ಅಂತ ಹೇಳಿ.
ಲಕ್ಷ್ಮೀನಾರಾಯಣ ಅಂತ ಹೇಳಿ ಎರಡು ಕಳಸ ಇಡ್ತೀವಿ. ಕೆಲವರು ಒಂದು ಇಡ್ತಾರೆ. ನಮ್ಮ ಕಡೆ ನಾವು ಮುಂಚೆಯಿಂದನೂ ನಾರಾಯಣಗೆ ಸತ್ಯನಾರಾಯಣ ಸ್ವಾಮಿ ಒಂದೇ ಇಡೋದೇನಕ್ಕೆ ಲಕ್ಷ್ಮೀನಾರಾಯಣ ಅಲ್ಲ ಅಂತ ಹೇಳಿ ಎರಡು ಕಳಸ ಇಟ್ಟು ಪೂಜೆ ಮಾಡ್ತೀವಿ. ಸೊ ಪೂಜೆಗೆ ಎಲ್ಲರೂ ಶಿವನ ಪೂಜೆಗೆ ಬೆಳಗ್ಗೆನೇ ಅದು ಬೇಗ ಆಯಿತು ಪೂಜೆ. ಪುರೋಹಿತರು ಬೇಗ ಬಂದಿದ್ದರು, ಬೇಗ ಪೂಜೆ ಆಗಿಬಿಡ್ತು. ಆಮೇಲೆ ಎಲ್ಲರೂ ಸ್ವಲ್ಪ ಡಿವೈಡ್ ಆದರು. ಆಮೇಲೆ ಸತ್ಯನಾರಾಯಣ ಸ್ವಾಮಿ ಪೂಜೆ ನಡೀತಾ ಇದೆ ಅಂದ ತಕ್ಷಣವೇ ಎಲ್ಲರೂ ಬಂದು ಮತ್ತು ಆ ಕತೆ ಕೇಳೋದನ್ನು ಕೂಡ ತುಂಬ ಇಂಪಾರ್ಟೆಂಟು.
ಇಲ್ಲಿ ಇಲ್ಲಿ ಸರಿತೀರಾ?
ಅಲ್ಲಿ.
ಆಂಟಿ, ಅದು ಜಾರ್ ಕೊಡ್ತೀರಾ ನನಗೆ ಆಂಟಿ?
ಇಲ್ಲಿ ಶ್ರುತಿ ಡ್ಯೂಟಿ ಬೆಳಗ್ಗೆಯಿಂದ ಮಿಕ್ಸಿ ಮಾಡೋದು, ಮಸಾಲೆ ಅರಿತಾನೆ ಇದ್ದಾಳೆ, ಅರಿತಾನೆ ಇದ್ದಾಳೆ.
ಮಸಾಲೆ ಅರಿಯೋದು, ಮಸಾಲೆ.
ಇದೇನು ಒಗ್ಗರಣೆ ಅದಕ್ಕೆ ಹಾಕಬೇಕೇನು ಸಾಂಬಾರಿಗೆ.
ಒಗ್ಗರಣೆ.
ಇದು ಒಗ್ಗರಣೆ ಮಾಡ್ತಾ ಇದ್ದಾರೆ ಅಡುಗೆಯವರು, ಬಟ್ ಮಿಕ್ಸಿಗೆ ಹಾಕ್ಕೊಡ್ಲಿಕ್ಕೆ ಶ್ರುತಿ ಮೇಡಮ್ ರೆಡಿ. ಮೇಲೆ ಹೋಗಿ ಕೈ ಮುಗ್ದು ಬಂದ?
ಇಲ್ಲ ಇಲ್ಲ, ಇದು ಫಸ್ಟ್ ಆಗಲಿ ಅಂತ ಹೇಳ್ತಾ ಇದ್ದಾರೆ.
ಮೇಲೆ ಹೋಗಿಲ್ವಾ? ಹೋಗ್ ಹೋಗು. ಇದು ರುಬ್ಬಬೇಕಾ?
ಇದು ರುಬ್ಬ ಇಲ್ಲ, ಇದು ರುಬ್ಬೇಕಂತ, ಇದು ಮಸಾಲೆ ಅಂತ ಹೇಳ್ತಾ ಇದ್ದಾರೆ.
ಅಲ್ಲ, ಹೌದಾ?
ಅದಕ್ಕೆ ಸ್ವಲ್ಪ ತಣ್ಣಗಾದ್ಮೇಲೆ ರುಬ್ಬಿಕೊಟ್ರೆ
ಇದು ಈರುಳ್ಳಿ ರುಬ್ಬದಾ?
ಹಾಂ, ರುಬ್ಬೋದು, ದಪ್ಪ ದಪ್ಪ ರುಬ್ಬೇಕು.
ದಪ್ಪ ಒಂದೇ.
ಅಯ್ಯೋ, ನಾನು ಒಗ್ಗರಣೆಗೇನು ಅನ್ಕೊಂಡಿನಿ.
ಇಲ್ಲ, ದಪ್ಪ ದಪ್ಪ ರುಬ್ಬೋದು.
ಸಾಂಬಾರಿಗ?
ಹ್ಞೂ, ಪಲ್ಯಕ್ಕೆ ರೀ, ಪಲ್ಯಕ್ಕೆ ಬರುತ್ತೆ ಸಾಂಬಾರಿಗೆ.
ಓ ಹೌದಾ?
ಅಮ್ಮ, ಈರುಳ್ಳಿ ಕಂಡು ದಪ್ಪ ದಪ್ಪ.
ಹಾಗೆ ಶ್ರುತಿಗೆ ಮೇಲ್ ಕಳಿಸಿದೆ ನಾನು. ನಾನು ಮಸಾಲೆ ಎಲ್ಲ ಅರ್ದು ಕೊಡ್ತೀನಿ, ನೀನು ಹೋಗಿ ನಮಸ್ಕಾರ ಮಾಡ್ಕೊಂಡು ಬಾ ಅಂತ ಹೇಳಿ. ಯಾಕಂದರೆ ಅವಳು ಅಲ್ಲಿ ಒಬ್ಬಳೇ ಇದ್ಬಿಟ್ರೆ ಪೂಜೆಗೆ ಅಟೆಂಡ್ ಆಗಬೇಕು, ಅದು ಬೇರೆ ನಮ್ಗೆ ಸರಿಯೂ ಅನ್ಸೋದಿಲ್ಲ. ಆಮೇಲೆ ಅವಳು ಬಂದು ಪೂಜೆಗೆ ನಮಸ್ಕಾರ ಮಾಡಿದ್ಲು. ಹಾಗೆ ಪೂಜೆ ಕತೆ ಎಲ್ಲ ಓದಿ ಕಂಪ್ಲೀಟ್ ಆದಮೇಲೆ ಆರತಿ ಮಾಡಿಸಿದ್ರು ಪುರೋಹಿತರು. ಎಲ್ಲರೂ ಒಂದು ಕಡೆಯಿಂದ ಎಲ್ಲರೂ ಪೂಜೆಗೆ ಬಂದಿದ್ದರು. ಆಮೇಲೆ ಬೆಳಗಿನ ಪೂಜೆ ಶಿವನಿಗೆ ಬೆಳಗ್ಗೆನೇ ಅಲ್ಲ, ಸೊ ಎಲ್ರಿಗೂ ಬರೋಕ್ಕಾಗಲ್ಲ. ಹಾಗಾಗಿ ಸತ್ಯನಾರಾಯಣ ಸ್ವಾಮಿ ಪೂಜೆ ಸ್ವಲ್ಪ ಲೇಟಾಗಿತ್ತು. 10:30ಗೆ 11 ಗಂಟೆಗೆ ಪುರೋಹಿತರು ಬಂದರು. ಹಾಗೆ ಲಾಸ್ಟ್ ಟೈಮ್ ವರ್ಷ ಆ್ಯಂಡ್ ಫ್ಯಾಮಿಲಿ ಧಾರವಾಡದಿಂದ ಬಂದಿದ್ದರು. ಇವತ್ತು ವರ್ಷ ಅವರ ಅಮ್ಮ ಮತ್ತು ಅವರ ಅಜ್ಜಿ ಎಲ್ಲ ಬಂದಿದ್ದಾರೆ ಪೂಜೆಗೆ. ಹಾಗೆ ನಮ್ಮ ಅತ್ತಿಗೆ, ಅಕ್ಕ ತಂಗಿಯರು ಎಲ್ಲರೂ ಪೂಜೆಗೆ ಬಂದಿದ್ದಾರೆ.
ಮೊಬೈಲ್ देखो बोला मोबाइल रूपा मोಬೈಲ್.
ಇದು ತೋರಿ, ಇದು ತೋರಿ.
ಎಲ್ಲರೂ ಹಾಡು ಹೇಳಿ, ದೇವ್ರ ಹಾಡು ಹೇಳಿ ಅಂತ ಹೇಳ್ತಿದ್ರು. ಬರುತ್ತೆ, ಆದರೆ ಹೇಳೋಕ್ಕೆ ಅವ್ರು ಸ್ಟಾರ್ಟ್ ಮಾಡಲಿ, ಇವ್ರು ಸ್ಟಾರ್ಟ್ ಮಾಡಲಿ ಅಂತ ಹೇಳಿ ನೆಕ್ಸ್ಟ್ ಒಬ್ಬರು ಇಬ್ಬರು ಸ್ಟಾರ್ಟ್ ಮಾಡಿದ ತಕ್ಷಣ ಎಲ್ಲರ ಬಾಯಲ್ಲೂ ಹಾಡು ಎಷ್ಟು ಚೆನ್ನಾಗಿ ಹೇಳ್ತಾರೆ, ಬಟ್ ಹೇಳೋಕ್ಕೆ ಮುಜುಗರ. ಸೊ ನಮಗೇನು ಟ್ಯಾಲೆಂಟ್ ಇದೆಯೋ, ನಮಗೇನು ಬರುತ್ತೋ ಅದನ್ನು ಒಂದು ನಾಲ್ಕು ಜನ ಮುಂದೆ ನಾವು ಹೇಳಬೇಕು ನಿಜ.
ಸೊ ಒಬ್ಬರು ಸ್ಟಾರ್ಟ್ ಮಾಡಿದ ತಕ್ಷಣ ಎಲ್ಲರೂ ನಾರಾಯಣನ ಸಾಂಗ್ ಹೇಳಿದ್ವಿ, ತುಂಬಾ ಖುಷಿ ಆಯಿತು. ಹಾಗೆ ನಮ್ಮ ಅತ್ತಿಗೆ ಒಬ್ಬರು ಮಿಸ್ ಆಗಿದ್ರು, ಇಲ್ಲಾಂದರೆ ಅವರು ಹೇಳಿಬಿಡೋರು, ತುಂಬ ಚೆನ್ನಾಗಿ ಹೇಳ್ತಾರೆ ಅವರು ಹಾಡು. ಅವರು ಮಧ್ಯಾಹ್ನದ ಮೇಲೆ ಬಂದರು. ಸೊ ಈ ಟೈಮಲ್ಲಿ ಅವರಿಗೆ ತುಂಬ ನೆನೆಸಿದ್ವಿ. ಅವರು ಇದ್ದಿದ್ರೆ ಹಾಡೆಲ್ಲ ತುಂಬ ಚೆನ್ನಾಗಿ ಹೇಳೋರು. ಶಿವನ ಹಾಡಾಗಲಿ ಯಾವುದೇ ದೇವ್ರ ಹಾಡಾಗಲಿ ತುಂಬ ಚೆನ್ನಾಗಿ ಹೇಳ್ತಾರೆ. ಈ ಥರ ಮನೆಗಳಲ್ಲಿ ಏನಾದರೂ ಫಂಕ್ಷನ್ ಮಾಡಿದಾಗ ಎಲ್ಲರೂ ಬರ್ತಾರಲ್ಲ, ಅದೊಂಥರ ಎಷ್ಟು ಚೆನ್ನಾಗಿ ಅನಿಸುತ್ತೆ ನಿಜ. ಏನು ಕೆಲಸ, ಎಷ್ಟು ಕೆಲಸ ಇದ್ದರೂ ನಮಗೆ ಭಾರ ಅನಿಸೋದಿಲ್ಲ, ಒಂಥರ ಖುಷಿ ಆಗ್ತಿರುತ್ತೆ ಎಲ್ರಿಗೂ ನೋಡಿ. ಸೊ ಹಾಗೆ ಲಾಸ್ಟ್ ಟೈಮು ಕೂಡ ಈ ಥರ ಶಿವನ ಪೂಜೆ ಮಾಡಿದಾಗ ಅಣ್ಣ ಸೇಮ್ ಸತ್ಯನಾರಾಯಣ ಸ್ವಾಮಿ ಪೂಜೆನೂ ಕೂಡ ಮಾಡಿದರು. ಬಟ್ ಏನು ಮಾಡಬೇಕು ಅಂತ ಐಡಿಯಾ ಇರಲಿಲ್ಲ. ಇದ್ದಕ್ಕಿದ್ದಂಗೆ ಸಡನ್ನಾಗಿ ಸತ್ಯನಾರಾಯಣ ಸ್ವಾಮಿ ಪೂಜೆನೂ ಕೂಡ ಮಾಡಬೇಕು ಅಂತ ಮಾತಾಡಿಕೊಂಡ್ರು. ನಾನು ಮಾಡ್ತಾರೋ ಇಲ್ವೋ ಮಾಡ್ತಾರೋ ಇಲ್ವೋ ಅಂತ ಹೇಳಿ ಅಂದ್ಕೊಂಡಿದ್ದೆ. ಬೇರೆ ಅಮ್ಮಂಗೂ ಸ್ವಲ್ಪ ಕಣ್ಣಿನ ಪ್ರಾಬ್ಲಮ್ ಇತ್ತು, ಏನು ಮಾಡ್ತಾರೋ ಗೊತ್ತಿಲ್ಲ, ಶಿವನ ಪೂಜೆ ಅಂತೂ ಮಾಡಲೇಬೇಕು ಅಂತ ಅಂದ್ಕೊಂಡಿದ್ದೆ. ಆಮೇಲೆ ಎಲ್ಲರೂ ಸೇರಿ ಡಿಸೈಡ್ ಮಾಡಿದ್ವಿ, ಸರಿ ಆಯಿತು ಮಾಡಿಬಿಟ್ರೆ ಆಯಿತು, ಇನ್ನೇನು ಶಿವನ ಪೂಜೆ ಮಾಡಿರ್ತೀವಿ, ಹಾಗೆ ಸತ್ಯನಾರಾಯಣ ಸ್ವಾಮಿ ಪೂಜೆ ಕೂಡ ಮಾಡಿದ್ರೆ ಆಯಿತು ಅಂತ ಹೇಳಿ ಮಾಡಿದ್ವಿ. ಹಾಗೆ ಅದ್ರ ಜೊತೆಗೆ ಅಮ್ಮನ ಮನೆಗೆ ಮನೆ ದೇವರು ಎಲ್ಲಮ್ಮ ದೇವಿ, ಸೌದತ್ತಿ ಎಲ್ಲಮ್ಮ, ಹಾಗೆ ಪರಡ್ಗಿ ಮತ್ತು ತುಂಬಿಸ್ಬಿಡೋಣ ಅಂತ ಹೇಳಿ ಅದನ್ನು ಕೂಡ ಡಿಸೈಡ್ ಮಾಡಿದರು. ಸೊ ಲಾಸ್ಟ್ ಟೈಮು ಕೂಡ ಅಷ್ಟೇ ಇದೆಲ್ಲ ಮಾಡಿದರು. ಈ ಟೈಮು ಕೂಡ ಅಷ್ಟೇ ಎಲ್ಲಮ್ಮನಿಗೆ ಪರಡ್ಗಿ ತುಂಬಿಸ್ಕೊಳ್ಳೋಣ, ಜೋಗಮ್ಮನ ಕರೆಸಿ ಮಾಡಿಸ್ಬೇಕು, ಈ ಪೂಜೆ ಆದ ತಕ್ಷಣ ಅವರಿಗೂ ಕರ್ಕೊಂಬಂದು ಆ ಪೂಜೆನೂ ಮಾಡಿದ್ರೆ ಆಯಿತು ಅಂತ ಹೇಳಿ ಒಟ್ಟಿನಲ್ಲಿ 3 ಪೂಜೆ ಡಿಸೈಡ್ ಆಯಿತು. ಶಿವನ ಪೂಜೆ, ಸತ್ಯನಾರಾಯಣ ಸ್ವಾಮಿ ಪೂಜೆ, ಜೋಗಮ್ಮನ ಕರೆಸಿ ಎಲ್ಲಮ್ಮನ ಪೂಜೆ ಎಲ್ಲನೂ ತುಂಬಾ ಚೆನ್ನಾಗಾಯಿತು, ತುಂಬ ಖುಷಿನೂ ಕೂಡ ಆಯಿತು. ನಾನು ಆ್ಯಕ್ಚುಲಿ ಬೆಳಗ್ಗೆ ಒಂದು ಸ್ಯಾರಿ ಉಟ್ಕೊಂಡು ಆಮೇಲೆ ಇನ್ನೊಂದು ಬೇರೆ ಸ್ಯಾರಿ ಉಟ್ಕೊಳ್ಳೋಣ ಅಂದ್ಕೊಂಡೆ. ಬಟ್ ಅಡುಗೆ ಮಾಡೋರ ಹತ್ರ ಆ ಕಡೆ ಈ ಕಡೆ ಈ ಕಡೆ ಆ ಕಡೆ ಅಂದ್ಕೊಂಡು ನಂಗೆ ಮತ್ತೆ ಚೇಂಜ್ ಮಾಡಲಿಕ್ಕೆ ಆಗಿಲ್ಲ. ಸೊ ಹಾಗಾಗಿ ಸುಮ್ಮನಾದೆ. ಅಡುಗೆಯವ್ರ ಹತ್ರ ಅವ್ರಿಗೂ ಒಂದೇ ಅವ್ರಿಗೆ ಬೇಕಿರೋ ಸಾಮಾನೆಲ್ಲ ಕೊಟ್ರು ಅವರಿಗೆ ಮತ್ತೆ ಅದು ಬೇಕು ಇದು ಬೇಕು, ಮಿಕ್ಸಿ ಎಲ್ಲಿದೆ, ಸ್ವಿಚ್ ಎಲ್ಲಿದೆ, ಸುಮ್ಮನೆ ಅದು ಅದು ಇದು ಕೇಳ್ತಿರ್ತಾರಲ್ಲ, ಆ ಕಡೆ ಈ ಕಡೆ ಇಬ್ಬರೂ ಎರಡು ಕಡೆಯೂ ಮ್ಯಾನೇಜ್ ಮಾಡ್ತಾಯಿದ್ವಿ. ಹಾಗೆ ಬೆಳಗ್ಗೆ ಶಿವನ ಪೂಜೆ ಆಗಿತ್ತು. ಬಟ್ ಪ್ರಸಾದ ಯಾರಿಗೂ ಕೊಟ್ಟಿರಲಿಲ್ಲ. ಪುರೋಹಿತರು ಎರಡೂ ಪೂಜೆ ಆದಮೇಲೆ ಪ್ರಸಾದ ಅವಾಗೇ ಕೊಡಿ ಅಂತ ಹೇಳಿದರು. ಸರಿ ಆಯಿತು ಅಂತ ಹೇಳಿ ಒಂದು ಕೈಯಲ್ಲಿ ಕೊಡೋದು ಮತ್ತು ಸುಮ್ಮನೆ ಏನಕ್ಕೆ ಅಂತ ಹೇಳಿ ಒಂದು ಸಣ್ಣ ಸಣ್ಣ ಕಪ್ಪೆಲ್ಲ ತಂದಿದ್ದರು. ಅದರಲ್ಲಿ ಸತ್ಯನಾರಾಯಣ ಸ್ವಾಮಿ ಪೂಜೆ ಹಾಗೆ ಶಿವಪ್ಪನ ಒಂದು ಪ್ರಸಾದ, ಸತ್ಯನಾರಾಯಣ ಪೂಜೆ ಅಂತ ಇದ್ದೀನಿ ನಾನು, ಸತ್ಯನಾರಾಯಣ ಸ್ವಾಮಿ ಪ್ರಸಾದ ಹಾಗೆ ಶಿವಪ್ಪನ ಪ್ರಸಾದ ಎರಡೂ ಕೂಡ ಹಾಕಿ ಎರಡೂ ಕೊಡ್ತಾಯಿದ್ವಿ. ಹಾಗೆ ಊರಿಗೆ ತೊಗೊಂಡು ಹೋಗೋರು ಅವರು ಕೂಡ ಸೊ ಪ್ರಸಾದ ತೊಗೊಂಡು ಹೋಗ್ತೀವಿ, ನಮಗೆ ಸ್ವಲ್ಪ ಪ್ರಸಾದ ಹಾಕಿಕೊಡಿ ಅಂತ ಹೇಳಿದರು. ಸರಿ, ಅವರಿಗೂ ನಾನು ಪ್ರಸಾದ ಹಾಕಿ ಕೊಡ್ತಾಯಿದ್ದೆ. ಹಾಗೆ.
ಅಮ್ಮ ಎಲ್ರಿಗೂ ಅರಿಶಿನ ಕುಂಕುಮ ಕೊಟ್ಟು ಹೂವೆಲ್ಲ ಕೊಟ್ಬಿಡು ಅಂತ ಹೇಳ್ತಿದ್ರು. ಶ್ರುತಿ ಕೆಲಸ ಎಲ್ರಿಗೂ ಅರಿಶಿನ ಕುಂಕುಮ ಕೊಡೋದು ಅದಾಗಿತ್ತು. ನಾನು ನಮ್ಮ ಅತ್ತಿಗೆ ಇಬ್ಬರು ಸೇರಿ ಎಲ್ರಿಗೂ ಪ್ರಸಾದ ಹಾಕಿ ಹಾಕಿ, ಅಂದರೆ ಇನ್ನೂ ತುಂಬ ಜನ ಬರೋರಿದ್ದಾರಲ್ಲ, ಅವರಿಗೂ ಎಲ್ಲ ಗ್ಲಾಸಲ್ಲಿ ಕಪ್ಪಲ್ಲಿ ಹಾಕಿ ಇಡ್ತಾಯಿದ್ವಿ. ಹಾಗೆ ಊರಿಗೆ ಹೋಗೋರಿಗೆ ಅವರಿಗೂ ಪ್ರಸಾದ ಎಲ್ಲ ಹಾಕಿ ನಾನೇ ಕೊಟ್ಟೆ. ಸೊ ಪ್ರಸಾದ ಅಂದರೆ ಎಲ್ರಿಗೂ ಕೊಡಬೇಕು. ಸತ್ಯನಾರಾಯಣ ಸ್ವಾಮಿ ಪ್ರಸಾದ ಮತ್ತು ಶಿವಪ್ಪನ ಪ್ರಸಾದ ಸಿಗಬೇಕು ಅಂದರೆ ಪುಣ್ಯ ಮಾಡಿರಬೇಕು ಅಂತಾರೆ. ಸೊ ಪ್ರಸಾದ ಸಿಕ್ಕರೂ ಸಾಕು, ತುಂಬ ಖುಷಿ ಅಲ್ವಾ. ಅದಕ್ಕೆ ತೊಗೊಂಡೋಗ್ತೀವಿ ಅಂತಂದರು. ಸರಿ ಆಯಿತು ತೊಗೊಂಡು ಹೋಗಿ ಅಂತ ಹೇಳಿ ಎಲ್ರಿಗೂ ನಾನೇ ಕಟ್ಟಿ ಕೊಟ್ಟೆ. ಧಾರವಾಡದಿಂದ ಬಂದಿದ್ದಾರೆ ಅಂತಂದ್ರಲ್ಲ, ಸೊ ನಂಗೆ ಪೂರ್ತಿ ಕ್ಲೀನಾಗಿ ವೀಡಿಯೋ ಮಾಡಲಿಕ್ಕಾಗಿಲ್ಲ. ಅವ್ರ
ಶಿವನು ಅಲ್ಲಿಲ್ಲ, ಹೇಸಿ ಗುಣಗಳು ತನ್ನಲ್ಲಿದ್ದರೆ ಶಿವನು ಅಲ್ಲಿಲ್ಲ, ಮತ್ತೆ ಕಾಶಿಯು ಅಲ್ಲಿಲ್ಲ. ಶಂಕರ ಶಂಕರ.
आइए आइए अम्मा, दीपक जी आले, दीपक जी।
ಧಾರವಾಡದಿಂದ ಉತ್ತರ ಕರ್ನಾಟಕದವ್ರು ಬಂದಿದ್ರಲ್ಲ, ಅವರು ತುಂಬ ಚೆನ್ನಾಗಿ ದೇವ್ರ ಹಾಡುಗಳೆಲ್ಲ ಹೇಳ್ತಾ ಇದ್ರಂತೆ. ಅವ್ರ ಜೊತೆಗೆ ನಮ್ಮ ಅಮ್ಮನೂ ಅವರು ಇಬ್ಬರೂ ಸೇರಿ ಮುಂಚಿನ ಟೈಮಿಂದನೂ ತುಂಬ ಚೆನ್ನಾಗಿ ಹಾಡುಗಳೆಲ್ಲ ಹೇಳ್ತಾ ಇದ್ರಂತೆ. ಬಟ್ ಇವಾಗ ಕಡಿಮೆ ಮಾಡಿದ್ದಾರೆ ಹೇಳೋದು. ಸೊ ಸ್ವಲ್ಪ ಧ್ವನಿ ಕೂಡ ಹೋಗಿದೆ. ಆದ್ರೂ ನಮ್ಮ ಅಮ್ಮಂಗೆ ಕರ್ಕೊಂಬಿಟ್ಟು ಅವರು ಹಾಡು ಹೇಳೋಣ ಬನ್ನಿ ಅಂತ ಹೇಳಿ ಶಿವನ ಹಾಡು ಎಷ್ಟು ಚೆನ್ನಾಗಿ ಹೇಳಿದ್ರು. ಆ್ಯಕ್ಚುಲಿ ತುಂಬ ಚೆನ್ನಾಗಿ ಹೇಳಿದ್ರು, ಇನ್ನೂ ಹೇಳ್ತಾನೇ ಇದ್ದರು. ಬಟ್ ಎಲ್ಲರೂ ಪೂಜೆಗೆ ಬರೋರು ಎಲ್ಲರೂ ಬರ್ತಾಯಿದ್ರು. ಆಮೇಲೆ ಆ ಕಡೆ ಈ ಕಡೆ ಈ ಕಡೆ ಆ ಕಡೆ ಗಲಿಬಿಲಿ ಗಲಿಬಿಲಿ ಆಯಿತು. ಸೊ ಒಂದು ಎರಡು ಮೂರು ಶಿವನ ಹಾಡುಗಳನ್ನೆಲ್ಲ ಹೇಳಿ ಆಮೇಲೆ ಬರೋರಿಗೆಲ್ಲ ಅರಶಿನ ಕುಂಕುಮ, ಅವರು ಕಾಯಿ ಪೂಜೆ ಎಲ್ಲ ತೊಗೊಂಬಂದಿದ್ರು. ಸೊ ಅವರಿಗೆಲ್ಲ ಪೂಜೆ ಎಲ್ಲ ಮಾಡಿಕೊಟ್ವಿ. ಹಾಗೆ ಸವಿತಾ ಅವರು, ಅವರ ಅಮ್ಮ, ಅವರು ಅಣ್ಣನ ಹೆಂಡ್ತಿ, ಸೊ ಅವ್ರ ಮಗಳು ಪುಟಾಣಿ ಎಲ್ಲ ಬಂದಿದ್ದರು. ತುಂಬ ಖುಷಿ ಆಯಿತು. ಸವಿತಾ ಅವರ ಅಮ್ಮ ಆಂಟಿ ಕೂಡ ಬಂದಿದ್ದು ನಂಗೆ ತುಂಬ ಖುಷಿ ಆಯಿತು. ಲಾಸ್ಟ್ ಟೈಮು ಆ್ಯಕ್ಚುಲಿ ಆಂಟಿ ಬಂದಿರಲಿಲ್ಲ, ಅವ್ರ ಅಣ್ಣನ ಹೆಂಡ್ತಿ ಅವ್ರು ಬಂದಿದ್ದರು. ಸೊ ಈ ಟೈಮು ಎಲ್ರಿಗೂ ನೋಡಿ ತುಂಬಾ ಖುಷಿ ಆಯಿತು. ಹಾಗೆ ಅಡುಗೆ ಮಾಡೋರಿಗೆ ಹೇಳಿದ್ವಿ. ಒನ್ ಟೈಮಲ್ಲಿ ನಮ್ಮಮ್ಮಂಗೆ ನಾನು ಹೇಳಿದ್ದೆ, ಅಮ್ಮ ನಾನೇ ಅಡುಗೆ ಮಾಡಿಬಿಡ್ತೀನಿ ಅಂತ ಹೇಳಿ. ಬಟ್ ಅಮ್ಮನೂ ಕೂಡ ಹ್ಞೂ ಅಂದಿದ್ದರು. ಬಟ್ ಅಣ್ಣ ದೀಪಣ್ಣ ಏನಂದರು, ಏನಕ್ಕೆ ಇಷ್ಟೊಂದು ಜನ ಬಂದಿರ್ತಾರೆ, ನೀವು ಅಡುಗೆ ಮಾಡಿಕೊಂಡು ಅಡುಗೆ ಮನೆಯಲ್ಲೇ ಕೂರ್ತೀರಾ, ಬೇಡ, ಪೂಜೆಗೆಲ್ಲ ಇನ್ವಾಲ್ವ್ ಆಗಿ ಆಮೇಲೆ.
हा, नवऱ्याचं नाव बोला.
ಹಾಂ, ದೇವರಾಜ್.
माझं नाव बोल, तुझं नाव बोला.
ರೂಪಾ.
हा, माझ्या नवऱ्याचं नाव बोला.
ಮತ್ತೆ ನವರಾಜ ನಾವು ದೇವರಾಜ್.
हा, ಶಿವನಿಗೆ ಏರಿಸುವುದು ಬೋಲ.
ಹಾಂ, ಶಿವನಿಗೆ ಏರಿಸುವುದು ಬಿಲ್ವಪತ್ರೆ.
ಬಿಲ್ವಪತ್ರಿ. ಹಾ.
ಅದು ಯಾಕೆ तुमचं बाबाचं नाव आहे?
ನಾಗೇಶ್ ರಾವ್.
ಶಿವನಿಗೆ ಏರಿಸುವುದು ಬಿಲ್ವಪತ್ರಿ.
ಶಿವನಿಗೆ ಏರಿಸುವುದು ಬಿಲ್ವಪತ್ರೆ.
ನಾಗೇಶ್ವರ ಅವರ ಪುತ್ರಿ.
ನಾಗೇಶ್ ರಾವ್ ಅವರ ಪುತ್ರಿ.
ಹ್ಮ್. ಪಾಯ ಪಡ.
ಧಾರವಾಡದಿಂದ ನಮ್ಮ ಮಾಮಿ ಬಂದಿದ್ರಲ್ಲ, ಅವರು ಶಿವಪ್ಪನಿಗೆ ಬಿಲ್ವಪತ್ರೆ ಏರಿಸುವಾಗ ನನ್ನ ಗಂಡ ಮತ್ತು ಅಪ್ಪನ ಹೆಸರು ಹೇಳಿ ಏರಿಸಬೇಕು ಅಂತ ಹೇಳಿ ಒಂದು ಶಾಸ್ತ್ರ ಮಾಡಿಸಿದ್ರು. ನಂಗೆ ನಿಜವಾಗ್ಲೂ ಈ ಥರ ಗೊತ್ತಿರಲಿಲ್ಲ. ಅವ್ರು ಹೇಳಿದ್ಮೇಲೆ ದೊಡ್ಡೋರು ಹೇಳ್ತಾ ಇದ್ದಾರೆ ಅಂತ ಹೇಳಿ ನಾನು ಕೂಡ ತುಂಬ ಖುಷಿ ಆಯಿತು ನನಗೆ ಆ ಥರ ಹೇಳಿ, ಆ ಥರ ಪೂಜೆ ಮಾಡಿಸಿದ್ದು, ಬಿಲ್ವಪತ್ರೆ ಏರಿಸಿದ್ದು ತುಂಬ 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 ಖುಷಿ ಆಯಿತು. ಬಟ್ ಅವರು ಮೊಮ್ಮಗಳು ಬಂದಿದ್ರಲ್ಲ, ಅವ್ರ ವೀಡಿಯೋ ನನಗೆ ಅಷ್ಟೊಂದು ಮಾಡಲಿಕ್ಕಾಗಿಲ್ಲ. ನಮ್ಮ ಮನೆಯವ್ರು ವೀಡಿಯೋ ಮಾಡ್ತಾಯಿದ್ರು, ಮಕ್ಕಳು ವೀಡಿಯೋ ಮಾಡ್ತಾಯಿದ್ರು, ನಮ್ಮ ಅಣ್ಣನ ಮಕ್ಕಳು ವೀಡಿಯೋ ಮಾಡ್ತಾಯಿದ್ರು. ಹಾಗೆ ಇನ್ನೊಂದು ಏನಪ್ಪ ಅಂತಂದರೆ, ಈ ಶಿವನ ಪೂಜೆ ಮಾಡಿರ್ತಾರಲ್ಲ ಅಣ್ಣ, ಸೊ ಅವರು ಒಂದು ಜಾತ್ರೆ, ಊರಿನ ದೇವಿ ಜಾತ್ರೆ ಮಾಡ್ದಂಗೆ ಅಷ್ಟು ಇದು ಇರುತ್ತೆ. ಹಾಗಾಗಿ ಅವರಿಗೆ ಪ್ಯಾಂಟ್ ಶರ್ಟು ನನ್ನ ಕೈಲಾದಷ್ಟು ದುಡ್ಡು ಕೊಟ್ಟು ನಾನು ಅವರಿಗೆ ಉಡಿ ಹಾಕಿದೆ. ಹಾಗೆ ನಮ್ಮ ಮಾಮಿ, ನಮ್ಮಮ್ಮನ ಅಣ್ಣನ ಹೆಂಡತಿ, ತಮ್ಮನ ಹೆಂಡತಿ, ಹಾಗೆ ನನ್ನ ಕಝಿನು ಅವರು ಕೂಡ ಎಲ್ಲರೂ ಬಟ್ಟೆ, ಆಮೇಲೆ ನಮ್ಮ ಒಬ್ಬರು ಮಾಮಿ ಇದ್ದಾರಲ್ಲ, ನಮ್ಮಮ್ಮನ ತಮ್ಮನ ಹೆಂಡತಿ, ಅವರು ಬೆಳ್ಳಿದು ಆರತಿ ಮಾಡೋದು ಕೊಟ್ಟರು. ಸೊ ಶಿವನಿಗೆ ಅಂತ ಹೇಳಿ ಅಂದರೆ ಲಾಸ್ಟ್ ಟೈಮು ಕೂಡ ಅವರು ಬೆಳ್ಳಿ ತಟ್ಟೆನೋ ಏನೋ ಕೊಟ್ಟಿದ್ದರು. ಈ ಟೈಮು ಕರ್ಪೂರ ಹಚ್ಚೋದು ಒಂದು ಧೂಪ ಬೆಳಗ್ಸೋದು ಕೊಟ್ಟರು. ಹಾಗೆ ಅಲ್ಲಿ ಆ ಕಡೆ ಈ ಕಡೆ ಅಂತ ನಾನು ಎರಡು ಕಡೆ ಓಡಾಡ್ತಿದ್ದೆ. ಸಾಂಬಾರು ರೆಡಿಯಾಗಿದೆ. ಹಾಗೆ ಪಲ್ಯ ಕೂಡ ಅಂದರೆ ಆಲ್ಮೋಸ್ಟ್ ಬೆಳಗ್ಗೆನೇ ಎಲ್ಲ ರೆಡಿ ಮಾಡಿದರು, ಎಲ್ಲ ರೆಡಿ ಆಗ್ತಾಯಿದೆ. ಹಾಗೆ ಜೋಗಮ್ಮ ಬರ್ತಾರಲ್ಲ, ಪರಡ್ಗೆ ತುಂಬಬೇಕು. ಪರಡ್ಗೆ ತುಂಬಿದ ತಕ್ಷಣವೇ ಜೋಗಮ್ಮಗೆ ಊಟ ಕೊಟ್ಟು ಆಮೇಲೆ ಎಲ್ರಿಗೂ ಊಟ ಬಡಿಸೋದು. ಹಾಗೆ ಇಲ್ಲಿ ಕಾರ್ನ್ ಕೋಸಂಬರಿ ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಕಾರ್ನ್ ಕೋಸಂಬರಿ. ಸೊ ಕೋಸಂಬರಿ ಕಾರ್ನಿಂದು ದಾಳಿಂಬೆ ಹಣ್ಣು ಎಲ್ಲ ಹಾಕಿ ಮಾಡಿಸಿದ್ದು. ಚಿತ್ರಾನ್ನ ಅಡುಗೆ ಮಾತ್ರ ಸಖತ್ತಾಗಿ ಆಗಿತ್ತು. ಹೋಳಿಗೆನೂ ಕೂಡ ನಮ್ಮ ನೇತ್ರಮ್ಮ ಮತ್ತು ಅವರು ಸೇರಿ ಹಾಕ್ತಾಯಿದ್ದಾರೆ. ನಮ್ಮ ನೇತ್ರಮ್ಮ ಅವರು ಇದ್ದರೂ ಕೂಡ ನಮಗೆ ಟೆನ್ಷನ್. ಬೆಳಗ್ಗೆ ನೇತ್ರಮ್ಮ ಇದ್ದಿದ್ರೆ ಅಷ್ಟು ಮಸಾಲೆ ಎಲ್ಲ ಅರಿಯೋದು ನಮಗೆ ಬೇಕೇ ಇರಲಿಲ್ಲ. ಬಟ್ ನೇತ್ರಮ್ಮ ಸ್ವಲ್ಪ ಕೆಲಸ ಐತೆ ಅಂತ ಹೋಗಿ ಬಂದರು. ಆಮೇಲೆ ನೇತ್ರಮ್ಮನಿಗೆ ಎಲ್ಲ ಡ್ಯೂಟಿ ಬಿಟ್ವಿ ನಾವು. ನೋಡಿ, ಅವ್ರು ಇದ್ಬಿಟ್ರೆ ಇಬ್ಬರು ಸೇರಿ ಹೋಳಿಗೆ ಅಂತೂ ಎಷ್ಟು ಚೆನ್ನಾಗಿ ಹಾಕ್ತಾಯಿದ್ರು ಫ್ರೆಂಡ್ಸ್, ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ಎಲ್ಲರೂ ತುಂಬ ಇಷ್ಟಪಟ್ಟರು. ಹಾಗೆ ನಾವು ಈರುಳ್ಳಿ ಬಜ್ಜಿ ಅದು ಇದು ಏನಕ್ಕೆ ಈ ಥರ ಮಿರ್ಚಿ ಬಜ್ಜಿ ಮಾಡಿಸ್ಬಿಡೋಣ ಅಂತ ಹೇಳಿ ಮಾಡಿಸಿದ್ವಿ. ತುಂಬ ಚೆನ್ನಾಗಿ ಮಾಡಿದರು ಇವರು ಕೂಡ, ತುಂಬಾ ಟೇಸ್ಟು ಕೂಡ ಆಗಿತ್ತು. ತುಂಬ ಚೆನ್ನಾಗಿ ಮಿರ್ಚಿ ನಮ್ಮ ಕಡೆ ಈ ಥರ ಫೇಮಸ್ ಮಿರ್ಚಿ ತುಂಬ ಚೆನ್ನಾಗಿರುತ್ತೆ. ಸೊ ಇವರು ಕೂಡ ಬಂದು ಟೈಮಿಗೆ ಇನ್ ಟೈಮಿಗೆ ನಮಗೆ ಅವ್ರ ಮಗ ಬಂದು ಅವ್ರ ಹೋಳಿಗೆ ಎಲ್ಲ ಹಾಕ್ತಾಯಿದ್ರು. ಸೊ ಇನ್ ಟೈಮಿಗೆ ಬಂದು ಬಜ್ಜಿ ಎಲ್ಲ ಮಾಡಿಕೊಟ್ಟು ಅವರು ಹೋದರು. ಹಾಗೆ ಜೋಗಮ್ಮನೂ ಕೂಡ ಬಂದರು ಅಂತ ಹೇಳಿದ್ರು. ನಾನು ಕೆಳಗಡೆಯಿಂದ ಎಲ್ಲನೂ ನೈವೇದ್ಯಕ್ಕೆ ಬೇಕಾದದನ್ನೆಲ್ಲ ತಗೊಂಡು ಬಂದೆ. ನೈವೇದ್ಯ ತೆಗಿತಾ ಇದ್ದಾರೆ ಅತ್ತಿಗೆ.
ಗಂಗಾಧರ ನಿನ್ನ ಉಧೋ ಉಧೋ.
ಸಿಂಗ್ರಾಜ ಚೌಡವ್ವ ನಿನ್ನ ಉಧೋ ಉಧೋ, ಮಾರ್ಗಿ ದುರ್ಗವ್ವ ನಿನ್ನ ಉಧೋ ಉಧೋ, ಊರಮ್ಮ ನಿನ್ನ ಉಧೋ ಉಧೋ, ಬನ್ಮಂಕಾಳಿ.
ನಮ್ಮ ದೀಪಣ್ಣ ಅಂತೂ 1 ಗಂಟೆನೋ ಗೊತ್ತಿಲ್ಲ, 1, 1:30ಗೆ ಅಣ್ಣ ಎದ್ದಿರೋದು. ಫುಲ್ಲು ಅವತ್ತಿಂದ ಫುಲ್ ದೇವರಿಂದ ಅಲಂಕಾರ ಎಲ್ಲ ಅವರೇ ಮಾಡಿದ್ದು. ಯಪ್ಪ, ನಿಜವಾಗ್ಲೂ ನಮ್ಮ ದೀಪಣ್ಣ ಫುಲ್ಲು ಗ್ರೇಟ್ ಫ್ರೆಂಡ್ಸ್. ಅಷ್ಟು ಬೆಳಗ್ಗೆ ಎದ್ದು ಹಿಂದಿನ ದಿನವೂ ಅಷ್ಟೊಂದು ಕೆಲಸ ಮಾಡಿ, ಎಷ್ಟು ಕೆಲಸ ಮಾಡಿದ್ದಾರೆ ಅಣ್ಣ. ಸ್ವಲ್ಪ ರೆಸ್ಟ್ ಮಾಡು, ರೆಸ್ಟ್ ಮಾಡು ಅಂತ ಹೇಳಿ ಆಗ ಪೂಜೆ ಎಲ್ಲ ತೊಗೊಂಬರ್ತಿದ್ರಲ್ಲ, ಅವ್ರದ್ದೆಲ್ಲ ಪೂಜೆ ಎಲ್ಲ ಮಾಡಿ ಅವರಿಗೆ ಪ್ರಸಾದ ಎಲ್ಲ ಇಟ್ಟು ಅಣ್ಣಂದು ಆ ಡ್ಯೂಟಿ ಅವ್ರು ಮಾಡ್ತಾಯಿದ್ರು. ಹಾಗೆ ಜೋಗಮ್ಮನ ಪೂಜೆ ಎಲ್ಲ ಆಯಿತು. ಜೋಗಮ್ಮನ ಪೂಜೆ ಎಲ್ಲ ಆಯಿತು, ತುಂಬ ಚೆನ್ನಾಗಾಯಿತು. ಸೊ ಅವರಿಗೂ ಅವ್ರು ಭಂಡಾರ ಹಚ್ತಾರಲ್ಲ, ದಕ್ಷಿಣೆ ಕೊಟ್ಟು ಭಂಡಾರ ಹಚ್ಕೊಂಡು ನಮಸ್ಕಾರ ಮಾಡ್ತೀವಿ. ಹಾಗೆ ಈ ಕಡೆ ಜೋಗಮ್ಮ ಊಟ ಆದ ತಕ್ಷಣವೇ ಎಲ್ಲರೂ, ಪಾಪ ತುಂಬ ಹೊತ್ತಾಗಿತ್ತು ಬಂದು. ಸೊ ಎಲ್ರಿಗೂ ಊಟ ಎಲ್ಲ ಪ್ರಿಪೇರ್ ಮಾಡಿ ಎಲ್ಲ ರೆಡಿ ಆಗಿತ್ತು. ನಾವು ಮನೆಯವರೇ ಎಲ್ರಿಗೂ ಬಡಿಸ್ತಾ ಇದ್ವಿ. ಸೊ ಊಟ ಮಾತ್ರ ಸಖತ್ತಾಗಿತ್ತು. ಹೋಳಿಗೆ ಅಂತೂ ನಿಜವಾಗ್ಲೂ ಎಷ್ಟು ಚೆನ್ನಾಗಿತ್ತು ಫ್ರೆಂಡ್ಸ್, ತುಂಬ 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 ಚೆನ್ನಾಗಿತ್ತು ಫ್ರೆಂಡ್ಸ್. ಏನು ಗೊತ್ತಾ, ನಾವು ಏನೇ ಫಂಕ್ಷನ್ ಮಾಡಿದ್ರೂ ಅಲ್ಲಿ ಊಟ ಚೆನ್ನಾಗಿತ್ತು, ಚೆನ್ನಾಗಿದೆ ಅಂತ ಎಲ್ಲರೂ ಬಾಯಲ್ಲೂ ಬಂದುಬಿಟ್ರೆ ಹೋಲ್ ಫಂಕ್ಷನ್ನೇ ನಮ್ಮದು ಸಕ್ಸಸ್ ಆದಂಗೆ. ಎಲ್ಲರೂ ಅಷ್ಟೇ, ತುಂಬ ಸಾಂಬಾರು ಯಾವುದೂ ಚೆನ್ನಾಗಿಲ್ಲ ಅನ್ನೋಂಗಿಲ್ಲ. ಹೋಳಿಗೆ ಚೆನ್ನಾಗಿ, ಇದು ಚೆನ್ನಾಗಿ ಅಷ್ಟೇ ಆಗಿತ್ತು, ಅದು ಅಷ್ಟೇ ಅಲ್ಲ, ಅನ್ನ, ಸಾಂಬಾರು, ಚಿತ್ರಾನ್ನ, ಪಲ್ಯ, ಕೋಸಂಬರಿ, ಹೋಳಿಗೆ ಇಷ್ಟು ಚೆನ್ನಾಗಾಗಿತ್ತು. ಬಜ್ಜಿ ಎಲ್ಲನೂ ಅಷ್ಟೇ ಒಂದು ಕಡೆಯಿಂದ ತುಂಬ ಇಷ್ಟಪಟ್ಟು ತಿಂದ್ಕೊಂಡು ಊಟ ಮಾಡ್ಕೊಂಡು ಹೋದರು. ಹಾಗೆ ಸಾಂಬಾರು ತುಂಬ ಚೆನ್ನಾಗೈತೆ ಅಂತ ಹೇಳಿ ಸಾಂಬಾರು ಸ್ವಲ್ಪ ಜನ ಕೇಳಿದರು, ಸಾಂಬಾರು ಕೊಟ್ವಿ. ಹಾಗೆ ಹೋಳಿಗೆ ತುಂಬ ಮೆದುವಾಗಿದ್ದಾವೆ, ಚಿತ್ರಾನ್ನ, ಯಪ್ಪ ಏನು ಹೇಳ್ತೀರಾ, ನನಗಂತೂ ತುಂಬಾ ಖುಷಿ ಆಯಿತು. ಅಡುಗೆ ಇಷ್ಟಪಟ್ಟು ಊಟ ಮಾಡಿ ಚೆನ್ನಾಗಿದೆ ಅಂತ ಅಂದರೆ ತುಂಬ ಖುಷಿಯಾಗುತ್ತೆ. ಹಾಗೆ ಎಲ್ರದ್ದು ಊಟ ಆಗಿ ನಾವು ಲಾಸ್ಟಲ್ಲಿ ಊಟಕ್ಕೆ ಕುತ್ಕೊಂಡ್ವಿ. ಸೊ ಎಲ್ರಿಗೂ ಬಡಿಸ್ಬೇಕು. ಆಮೇಲೆ ಎಲ್ರದ್ದು ಆದಮೇಲೆ ನಾವುಗಳು ಊಟ ಮಾಡಿದ್ವಿ. ನಮ್ಮ ಅಣ್ಣ, ನಮ್ಮ ಮನೆಯವರು, ನಮ್ಮ ಅಣ್ಣನ ಮಗ ಎಲ್ಲರೂ ನಮಗೆ ಬಡಿಸಿದ್ರು. ನಾನು ಸ್ವಲ್ಪ ಹೊರಗಡೆ ಹೋಗಿದ್ದೆ, ಸ್ವಲ್ಪ ಬಾಳೆಹಣ್ಣು ಅದೆಲ್ಲ ಬೇಕಿತ್ತು, ಅದನ್ನು ಕೂಡ ಎಲ್ಲ ತೊಗೊಂಡು ಬಂದು ಇವಾಗ ನಾನು ಲಾಸ್ಟ್ ಬಂದು ಊಟಕ್ಕೆ ಕೂತ್ಕೊಂಡು ಇವಾಗ ಎಷ್ಟು ಖುಷಿ ಆಗುತ್ತೆ ಅಂತಂದರೆ ಅಷ್ಟು ಖುಷಿ ಆಗುತ್ತೆ. ಸೊ ಇವಾಗ ನೆಕ್ಸ್ಟ್ ನಮ್ಮದು ಕೆಲಸ ಏನಪ್ಪ ಅಂತಂದರೆ ಎಲ್ಲ ಕ್ಲೀನ್ ಮಾಡಿಕೊಡೋದು, ಆದಷ್ಟು ಕೆಲಸ ನಮ್ಮದು ಬಾಕಿ ಇದೆ. ಹಾಗೆ ಅಣ್ಣನ ಮಗ ಅಂದರೆ ಮಧ್ಯಾಹ್ನ ಹೋಳಿಗೆ ಹಾಕಿದ್ದು ನಾಯಿಗೆ, ತುಂಬ ಕೇರ್ ಮಾಡ್ತಾರೆ ನಾಯಿಗೆ, ಹೋಳಿಗೆ ಹಾಕಿದ್ದ. ಹಾಗೆ ಅನ್ನ ಸಾಂಬಾರು ಹಾಕ್ತೀನಿ ಅಂತ ಹೇಳ್ದ, ಸರಿ ಆಯಿತು ಹಾಕಪ್ಪ ಅಂತ ಹೇಳಿ ಅನ್ನ ಸಾಂಬಾರು ಹಾಕಿ ಕೊಟ್ವಿ. ಆಮೇಲೆ ನಮ್ಮ ಕೆಲಸ ಇದ್ದಿದ್ದೇ ಅಲ್ಲ, ಎಲ್ಲ ಫಂಕ್ಷನ್ ಆಯಿತು, ಎಲ್ಲರೂ ಖುಷಿಯಿಂದ ಊಟ ಮಾಡಿ ಹೋದರು. ಹಾಗೆ ಕಿರಣಣ್ಣ ಮತ್ತು ಅತ್ತಿಗೆ ಅವರು ಕೂಡ ಬೇಗನೆ ಹೋಗಿಬಿಟ್ರು. ಸೊ 5:30ಗೆ ಹೋದರು. ಮತ್ತು ಅವರು ಬೆಂಗಳೂರು ತಲುಪೋ ತನಕ ಲೇಟ್ ಆಗುತ್ತೆ ಅಂತ ಹೇಳಿ ಬೇಗ ಹೋದರು. ಯಾಕಂದರೆ ಮಕ್ಕಳು ಕೂಡ ಇಬ್ಬರೇ ಇದ್ದರು.
ಹಾಗಾಗಿ ಬೇಗ ಹೋಗ್ತೀವಿ ಅಂತ ಅವರು ಹೋದರು. ಹಾಯ್ ಫ್ರೆಂಡ್ಸ್, ಬೆಳಗ್ಗೆಯಿಂದ ಪೂಜೆ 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 ಕೆಲಸ ಇದೇ ಆಗೋಯ್ತು. ನೇತ್ರಮ್ಮನೂ ಆದಷ್ಟು ತೊಳೆದೋಗಿದ್ದಾರೆ. ಇವಾಗ ಇನ್ನೂ ಸ್ವಲ್ಪ ಇರೋದು, ಇವಳಿಗೆ ಸಮಾಧಾನ ಆಗ್ತಿಲ್ಲ. ಬೆಳಗ್ಗೆ ಬಂದು ತೊಳಿತೀನಿ ಅಂತ ಅಂದ್ರೂ ತೊಳಿತಾ ಇದ್ದಾಳೆ. ಇವಾಗ ಎಷ್ಟು ಹರಡಿದೆ ಬೆಳಗ್ಗೆಯಿಂದ, ಇಷ್ಟು ಇಂಟ್ರೆಸ್ಟಿಂದ ಕೆಲಸ ಮಾಡಿದ್ದೀವಿ ಅಂತಂದರೆ ಅಷ್ಟು ಇಂಟ್ರೆಸ್ಟಿಂದ ಕೆಲಸ ಮಾಡಿದ್ದೀವಿ. ಇವಾಗ ಫುಲ್ಲು ಎಲ್ಲ ಸಾಮಾನ ತೆಗೆದು ಬಿಟ್ಟು ಎಲ್ಲ ಕ್ಲೀನ್ ಮಾಡಬೇಕು. ಸೊ ಅನ್ನ ಸಾಂಬಾರು ಪಲ್ಯ ಎಲ್ಲ ಉಳಿದಿರೋದು.
ಸಾಂಬಾರ್.
ಈ ನೇತ್ರಮ್ಮ ನೋಡ್ರಿ, ಬೆಳಗ್ಗೆ ಬರ್ತೀನಿ ಅಂತ ಹೋಗ್ತಾ ಇದ್ದಾರೆ.
ಯಾರವರು?
ನಮ್ಮ ವಿಡಿಯೋ ಇದು.
ನಿಮ್ಮ ಮೀಡಿಯಾ.
ನಮ್ಮ ವಿಡಿಯೋ ಅವ್ರಿಗೆ, ನಮ್ಮ ವಿಡಿಯೋ ನೋಡೋ ವ್ಯೂವರ್ಸ್ಗೆ ಏನು ಹೇಳ್ತೀಯ ನೇತ್ರಮ್ಮ?
ಈ ವರ್ಷ
ನಮ್ಮ ಫೇವ್ರೆಟ್ ನೇತ್ರಮ್ಮ ಇವರು. ನಮ್ಮ ಅಮ್ಮಂಗಂತೂ ತುಂಬ ಇಷ್ಟ. ಸೊ ನಮಗೂ ಅಷ್ಟೇ, ನಮ್ಮ ಅಮ್ಮಂಗಂತಲ್ಲ, ನಮಗೆಲ್ಲ ನೇತ್ರಮ್ಮ ಅಂದರೆ ಫುಲ್ ಫೇವ್ರೇಟ್ ಅಲ್ಲ ನೇತ್ರಮ್ಮ? ನಿಮಗೆ
ನಮ್ಗೆ ಭಾಳ ಇಷ್ಟನೇ.
ಎಷ್ಟು?
ಸ್ವಂತ ಮನೆ ಥರನೇ ಆಯ್ತು ನಮಗೆ.
ನೋಡಪ್ಪ, ಸ್ವಂತ ಮನೆ ಥರ ಅಂತೆ. ಅವ್ರ ಬಾಯಿಯಿಂದ ಈ ಮಾತು ಕೇಳಕ್ಕೆ ತುಂಬ ಖುಷಿ ಆಗುತ್ತೆ. ಬಟ್ ನಮ್ಮಮ್ಮ ಅಂತೂ ನಿಜವಾಗ್ಲೂ ನೇತ್ರಮ್ಮ ಬರೋದಿಲ್ಲ ಅಂತ ಹೇಳಿದ್ದಕ್ಕೆ ಅತ್ತೆ ಬಿಟ್ಟಿದ್ರು ನಿಜ.
ಅದನ್ನ ಒಂದು ವಾರ ನನ್ನ ಕೂಡ ನೆಟ್ಟು ಮಾತಾಡಿಲ್ಲ.
ಒಂದು ವಾರ ನಮ್ಮಮ್ಮ ಇವ್ರ ಹತ್ರ ಜಾಸ್ತಿ ಮಾತಾಡಿರ್ಲಿಲ್ಲ. ನಮ್ಮಮ್ಮ ಫುಲ್ ಟೆನ್ಷನ್ ಆಗಿ,
ಅಣ್ಣನೂ ಟೆನ್ಷನ್, ಅಮ್ಮನೂ ಟೆನ್ಷನ್ನು, ಲಾಸ್ಟ್ ಕಿರಣಣ್ಣ ಬಂದ ಆ ಅಣ್ಣನೂ ಟೆನ್ಷನ್.
ಲಾಸ್ಟಿಗೆ ಬೆಂಗಳೂರಲ್ಲಿ ಇರ್ತಾರಲ್ಲ ಆ ಅಣ್ಣ ಕಿರಣಣ್ಣ, ಅವರು ಫೋನ್ ಮಾಡಿ
ಅಯ್ಯೋ, ಊರಿಗೆ ಬಂದಿದ್ರು.
ಊರಿಗೆ ಬಂದಾಗ ಕೆಲಸ ಬಿಡಬೇಡ್ರಿ ಇರ್ರಿ ಅಂತ ಹೇಳಿದ್ಮೇಲೆ ಅದೇನು ತಲೆ ಕೆಟ್ಟಿತ್ತ ನಿಮಗೆ?
ಅಯ್ಯೋ ಅಯ್ಯೋ, ಮನೇಲಿ ಕೆಲಸ ಮಾಡೋರ್ಬೇಕಲ್ಲ, ಒಬ್ರ ಕೈಯಲ್ಲಿ ಊಟ ಮಾಡಲ್ಲ ಅವ್ನು ದೊಡ್ಡ.
ತಲೆ ಕೆಟ್ಟಿತ್ತ ನಿಮ್ಗೆ? ತಲೆಗಿಲೆ ಕೆಟ್ಟಿತ್ತೇನೋ, ನಮ್ಮ ಮನೆ ಬಿಡ್ತೀನಿ ಅಂತ.
ತಲೆ ಏನಕ್ಕೆ? ಬಿಟ್ರಿ ಎರಡು ಮನೆ ಬಿಟ್ರಿ ಎರಡು ಮನೆ ಬಿಡಂಗಿಲ್ಲ, ಇರೋ ಹೊತ್ತಿನ ಮಾಡ್ತೀವಿ.
ತುಂಬಾ ಒಳ್ಳೆಯವರು ನೇತ್ರಮ್ಮ, ತುಂಬಾ ಒಳ್ಳೆಯವರು. ಅಷ್ಟೇ. ಆ ದೇವರು ಇವರಿಗೂ ಅಷ್ಟು ಶಕ್ತಿ ಕೊಡ್ಲಿ ಅಲ್ವಾ ನೇತ್ರಮ್ಮ?
ಇರೋ ತನಕ ಯಾರು ಗಟ್ಟಿಯಾಗಿರ್ಲಿ.
ಅಷ್ಟೇ, ಚೆನ್ನಾಗಿದೆ. ಇವಾಗ ಹೊರಟಿದ್ದಾರೆ, ಎಲ್ಲ ಕ್ಲೀನ್ ಮಾಡೇ ಹೋಗ್ತಾ ಇದ್ರು.
ಹಾಂ,
ಅವ್ರಿಗೇನೋ ಅರ್ಜೆಂಟ್ ಕೆಲಸ ಇದೆ ಬೆಳಗ್ಗೆ. ಇವಳಿಗೆ ನೋಡ್ರಿ ಪುರ್ಸತ್ತಿಲ್ಲ, ಎಲ್ಲ ತೊಳಿತಿದ್ದಾರೆ.
ಇಲ್ಲ ಅಷ್ಟೇ, ನಾನು ಆವಾಗಲೇ ಖಾಲಿ ಮಾಡ್ಬಿಡ್ತೀನಿ ಹೋಗ್ಲಿ ನಾನು.
ಸೊ ಅರ್ಜೆಂಟಾಗಿ ಹೋಗ್ತಾ ಇದ್ದಾರೆ. ಇವಾಗ ಎಲ್ಲ ಮನೆ ಕ್ಲೀನ್ ಮಾಡೋ ತನಕ ನಮಗೂ ಸಾಕಾಗಿರುತ್ತೆ. ಲಾಸ್ಟಿಗೆ ಆಗೋದಿಲ್ಲ ಕೆಲಸ. ಬೆಳಗ್ಗೆಯಿಂದ ಅಷ್ಟು ಜೋಶಿಂದ ಮಾಡಿರ್ತೀವಿ, ಲಾಸ್ಟಿಗೆ ಕೆಲಸ ಮಾಡ್ಬೇಕಂದ್ರೆ ಆಗಲ್ಲ.
ಲಾಸ್ಟಿಗೆ ಆಗೋದಿಲ್ಲ.
ಏನೇ ಮಾಡಬೇಕು. ಸಾಂಬಾರು ಕೊಡ್ಬೇಕಾ?
ಹ್ಞೂ, ಸಾಂಬಾರು ಕೊಟ್ಬಿಡು ಸಾಂಬಾರು.
ಸರಿ. ನೇತ್ರಮ್ಮಂಗೂ ಕೂಡ ಸಾಂಬಾರು, ಚಿತ್ರಾನ್ನ, ಪಲ್ಯ ಎಲ್ಲ ಹಾಕಿ ಕೊಟ್ಟು ಕಳಿಸ್ತಾ ಇದ್ದೆ. ಮಕ್ಕಳು ಇದ್ವಲ್ಲ, ಚಿಕ್ಕ ಚಿಕ್ಕ ಮೊಮ್ಮಕ್ಕಳು ಕೂಡ ಇದ್ದಾವೆ ಅವರಿಗೆ. ಸೊ ಹಾಗಾಗಿ ಏನೆಲ್ಲ ಇತ್ತು ಅದೆಲ್ಲ ಹಾಕಿ ಕೊಟ್ಟು ಕಳಿಸ್ತಾ ಇದ್ದೆ. ಸೊ ಇದಾಗಿತ್ತು ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅನ್ಕೋತೀನಿ ಫ್ರೆಂಡ್ಸ್. ಇಷ್ಟ ಆದರೆ ಗೊತ್ತಿದೆಯಲ್ಲ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ತಪ್ಪದೇ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ಸೊ ಮತ್ತೆ ಹೊಸ ವಿಡಿಯೋ ಜೊತೆಗೆ ಸಿಗ್ತೀನಿ. ಸೊ ಹೇಗೆ ಅನಿಸ್ತು ನಿಮಗೆ ಈ ವಿಡಿಯೋ, ಕಮೆಂಟ್ ಮೂಲಕ ನಿಮ್ಮ ಅಭಿಪ್ರಾಯಗಳನ್ನು ತಿಳಿಸಿ. ಸೊ ಈ ವಿಡಿಯೋ ಎಂಡ್ ಮಾಡ್ತೀನಿ. Okay, bye bye friends, take care.